ನಮಸ್ಕಾರ, Anu vahini Kannada tarot ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ಮೀನರಾಶಿ, ಇಂಗ್ಲೀಷ್ನಲ್ಲಿ ಪೈಸಿಸ್ ಅಂತ ಕರಿತೀವಲ್ಲ, ಆ ರಾಶಿಗೆ ನಾನಿವತ್ತು ಅಕ್ಟೋಬರ್ ತಿಂಗಳ ಎನರ್ಜೀಸ್ ಹೇಗಿದೆ ಅಂತ ಹೇಳಿ ಶಫಲ್ ಮಾಡಿ ಕಾರ್ಡ್ಸ್ನ ಸ್ಪ್ರೆಡ್ ಮಾಡಿದ್ದೀನಿ. ಇವತ್ತು ಏನಿದೆ ಮೆಸೇಜಸ್ಸು, ಸಂದೇಶಗಳು ಅಂತ ಹೇಳಿ ನೋಡೋಣ. ಓಕೆ, ಸೊ ಇದು ಸ್ವಲ್ಪ ಮಟ್ಟಿಗೆ ನಿಮಗೆ ಇದು ರೆಸೊನೇಟ್ ಆಗ್ಬೋದು. ರೆಸೊನೇಟ್ ಆಗ್ಬೋದು ಅಂದರೆ ನಿಮಗೆ ಅನುಗುಣವಾಗಿ ಇರ್ಬೋದು, ನಿಮಗೆ ಅದರಿಂದ ಒಂದು ಸಂದೇಶ ಸಿಗ್ಬೋದು. ಕೆಲವೊಂದು ಸಲ ಇದು ಟೋಟಲಿ ಡಿಫ್ರೆಂಟ್ ಕೂಡ ಇರ್ಬೋದು. ಹಾಗಾಗಿ ಅದು ನಿಮಗೆ ಏನು ಇದರಿಂದ ಮೆಸೇಜ್ ಸಿಗಲಿಲ್ಲ ಅಂದರೆ ತೊಂದರೆ ಇಲ್ಲ, ಇಗ್ನೋರ್ ಮಾಡಿ. ಒಂದು ವೇಳೆ ಮೆಸೇಜ್ ಸಿಕ್ಕಿದ್ರೆ, ನಿಮಗೆ ಲೈಕ್ ಆಗಿದ್ದರೆ Anu vahini ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನಿಮ್ಮ ಪ್ರೋತ್ಸಾಹವೇ ನನ್ನ ಉತ್ಸಾಹ. ಓಕೆ, ಸೊ ಈಗ ಏನಿದೆ ನಿಮ್ಮ ಮೆಸೇಜ್ ಅಂತ ನೋಡೋಣ. World, Six of Swords, Ten of Cups, Moon, <coughs> Priestess, Ten of Pentacles, Sun. Okay. ಹಾಂ, ಈ ತಿಂಗಳಲ್ಲಿ ಮೀನರಾಶಿಯವರೇ, ಈ ತಿಂಗಳಲ್ಲಿ ಏನೋ ಒಂದು ಫೈನಲ್ ಆಗಿ ಒಂದು ಕಂಪ್ಲೀಟ್ ಮಾಡೋಣ ಅಥವಾ ಕೊನೆ ಮಾಡೋಣ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ. ಓಕೆ, ಇದು ಒಂದು ವೇಳೆ ನಿಮಗೆ ಏನೋ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದರೆ ಅದು ನಿಮಗೆ ತೃಪ್ತಿ ತಂದುಕೊಟ್ಟಿರ್ಬೋದು, ಇಲ್ಲಿಗೆ ಸಾಕು ಅಂತ ಅನಿಸಿರ್ಬೋದು. ಸೊ ಏನೋ ಒಂದು ನೀವು ನಿಲ್ಲಿಸ್ತಾ ಇದ್ದೀರಾ, ಅಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀರಾ. ವರ್ಲ್ಡ್ ಅಂತ ಹೇಳಿ ಇದು ಒಂದು, ನಾನು ಪ್ರತಿ ಸಲ ಬೇರೆ ರೀಡಿಂಗ್ನಲ್ಲಿ ಕೂಡ ಹೇಳ್ತಾ ಇರ್ತೀನಿ, ನಮ್ಮ ಲೈಫಲ್ಲಿ ಸೈಕಲ್ಸ್ ಅಂತ ಇರುತ್ತೆ. ಅಂದರೆ ಏನಾದರೂ ಒಂದು ಸಂದರ್ಭಗಳು ಒಂದು ಆದಿ ಇರುತ್ತೆ, ಒಂದು ಅಂತ್ಯ ಇರುತ್ತೆ. ಹಾಗಾಗಿ ಅದೇ ರೀತಿಯಾಗಿ ಯಾವುದೋ ಒಂದು ಸಿಚುಯೇಷನ್ನು ಮುಗ್ದಿದೆ, ಇನ್ನು ಸಾಕು ಅಂತ ನಿಮಗೆ ಅನಿಸಿರ್ಬೋದು. ಸೊ ಅದನ್ನು ನಿಮಗೆ ಇಲ್ಲಿಗೆ ಕೊನೆ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ಅನಿಸಿರ್ಬೋದು. ಇಲ್ಲಿಗೆ ಇಷ್ಟಕ್ಕೆ ಸಾಕು ಅಂತ ಕೂಡ ನಿಮಗೆ ಅನಿಸ್ತಾ ಇರ್ಬೋದು. ಆ ರೀತಿಯಾಗಿ ನಾನು ನೋಡ್ತಾ ಇದ್ದೀನಿ. ಸೊ ಒಂದು ಅದು. ಇನ್ನೊಂದೇನು ಅಂತ ಅಂದರೆ, ಈ ಪ್ರಯಾಣ ಮಾಡೋದನ್ನು ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಯಾವುದೋ ಒಂದು ವೆಕೇಷನ್ ಇರ್ಬೋದು ಅಥವಾ ಕೆಲಸದ ಮೇಲೆ ಇರ್ಬೋದು, ಪ್ರಯಾಣ ಕೂಡ ಮಾಡ್ತಾ ಇದ್ದೀರಾ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಸೊ ಏನೋ ಒಂದು ಕಂಪ್ಲೀಟ್ ಆಗಿರ್ಬೋದು, ಒಂದು ಕೆಲಸ ಬಿಟ್ಟು ಇನ್ನೊಂದು ಕೆಲಸ ಚೇಂಜ್ ಮಾಡ್ತಾ ಇರ್ಬೋದು, ಯಾವುದೋ ಒಂದು ಸಂದರ್ಭ ರಿಲೇಷನ್ಶಿಪ್ನ ಕೊನೆಗೊಳಿಸ್ತಾ ಇರ್ಬೋದು. ಸೊ ಈ ರೀತಿಯಾಗಿ ಏನೋ ಒಂದು ಎಂಡಿಂಗ್ ಇದೆ ಅಂತ ಹೇಳಿ. ಓಕೆ, ಅದು ಬಿಟ್ಟು ಟ್ರಾವೆಲ್ ಕೂಡ ನೀವು ಮಾಡ್ತಾ ಇರ್ಬೋದು. ಇನ್ನೊಂದೇನು ಅಂತ ಅಂದರೆ, ಒಂದು ಈ ನಿರ್ಧಾರವನ್ನು ನೀವು ಯಾಕೆ ತಗೊಂಡಿದ್ದೀರಾ ಅಂತ ಅಂದರೆ, ನಾನು ನನ್ನ ಜೀವನ ಶೈಲಿ ಏನಿದೆ, ನನ್ನ ಲೈಫ್ ಸ್ಟೈಲ್, ನನ್ನ ಜೀವನವನ್ನು ನಾನು ಬದಲಾಯಿಸ್ಕೋಬೇಕು. ನಾನು ಈ ಥರನೇ ಇದ್ದರೆ ಸರಿ ಇರೋದಿಲ್ಲ, ಇದನ್ನು ನಾನು ಚೇಂಜ್ ಮಾಡ್ಕೊಳ್ಬೇಕು ಅಂತ ಹೇಳಿ ನಿಮ್ಮ ಮನಸ್ಸಿಗೆ ಬಂದಿದೆ. ಸೊ ಹಾಗಾಗಿ ನೀವು ಇದು ಕೆಲವೊಂದು ಸಲ ಅದು ಹಳೆಯದನ್ನು ಮರೆತು ಹೊಸ ಜೀವನವನ್ನು ಪ್ರಾರಂಭಿಸೋದು ಕೂಡ ಇರ್ಬೋದು. ಓಕೆ, ಸೊ ಇಲ್ಲಿ ಸಿಕ್ಸ್ ಆಫ್ ಸೋರ್ಸ್ ಅಂತ ಹೇಳ್ತೀವಿ. ಹೇಗೆ ಇವರು ನದಿ ದಾಟ್ಕೊಂಡು ಹೋಗ್ತಾ ಇದ್ದಾರೆ, ಆ ರೀತಿಯಾಗಿ ಒಂದೇನೋ ಒಂದು ಕಂಪ್ಲೀಟ್ ಮಾಡಿ ನಾನು ಚೇಂಜ್ ಆಗಬೇಕು ಅಂತ ಹೇಳಿ ಇನ್ನೊಂದು ದಡದ ಕಡೆಗೆ ನೀವು ಹೋಗ್ತಾ ಇರೋದನ್ನು ನಾನು ನೋಡ್ತಾ ಇದ್ದೀನಿ. ಅಂದರೆ ಅದು ನಿಮಗೆ ಮನಸ್ಸಲ್ಲಿ ಆ ರೀತಿ ನಾನು ಚೇಂಜ್ ಆಗಬೇಕು ಅನ್ನೋದು ಬರತ್ತೆ, ಇಲ್ಲ ಅಂತ ಅಂದರೆ ಅದು ಆಲ್ರೆಡಿ ಚೇಂಜಸ್ ಆ ಒಂದು ಪ್ರೋಸೆಸ್ನಲ್ಲೇ ಇದ್ದೀರಾ, ಚೇಂಜಸ್ ಮಾಡ್ಕೊಳ್ತೀರಾ ಅನ್ನೋದು ಕೂಡ ನಾನಿಲ್ಲಿ ನೋಡ್ತಾ ಇದ್ದೀನಿ. ಇದೆಲ್ಲ ಯಾಕೆ ಅಂತ ಅಂದರೆ, ಏನೋ ಒಂದು ನಿಮಗೆ ಬದಲಾಗೋದಕ್ಕೆ, ಓಕೆ, ಒಂದು ಬದಲಾಗೋದಕ್ಕೆ ಒಂದು ಏನೋ ಭಯ, ಒಂದು ಭಯ ಕಾಡ್ತಾ ಇದೆ. ಬದಲಾದರೆ ಹೇಗಿರತ್ತೋ, ನಾಳೆ ಹೇಗಿರತ್ತೋ ಅನ್ನೋದು ಒಂದು ನಿಮಗೆ ಆ ಕ್ಲಿಯರ್ ಪಿಕ್ಚರ್ ಇಲ್ಲ. ಒಂದೊಂದು ಸಲ ನಾವು ಚೇಂಜ್ ಮಾಡ್ಕೊಳ್ಳೋದಕ್ಕೆ ರೆಸಿಸ್ಟ್ ಮಾಡ್ತೀವಿ. ಓಕೆ, ರೆಸಿಸ್ಟೆನ್ಸ್ ಟು ಚೇಂಜ್ ಅಂತ ಹೇಳ್ತೀವಲ್ಲ, ಏನಾದರೂ ಒಂದು ನಾವು ಬದಲಾಯಿಸ್ಕೋಬೇಕು, ನಾವು ಮಾಡ್ತಾ ಇರೋ ರೀತಿ ಇರ್ಬೋದು, ಅಥವಾ ಬೇರೆ ಒಂದು ಹೊಸ ಜೀವನ ಶೈಲಿಯನ್ನು ಅಡಾಪ್ಟ್ ಮಾಡ್ಕೊಳ್ಳೋದಿರ್ಬೋದು, ಹೊಸ ಹೊಸ ಜನಗಳ ಜೊತೆ ಇರೋದಿರ್ಬೋದು. ಏನೋ ಒಂಥರ ಒಂದು ಭಯ, ಒಂದು ಆತಂಕ ಇರುತ್ತೆ. ಏಕೆಂದರೆ ಇದು ಒಳ್ಳೇದಾಗತ್ತೆ ಅಥವಾ ಒಳ್ಳೇದಾಗೋದಿಲ್ವಾ ಅನ್ನೋದು ಒಂದು ಗ್ಯಾರಂಟಿ ಇರೋದಿಲ್ಲ. ಹಾಗಾಗಿ ನಾವು ಆದಷ್ಟು ಅದನ್ನು ಚೇಂಜ್ ಆಗೋದನ್ನು ಮುಂದೆ ತಳ್ತಾ ಇರ್ತೀವಿ.
ಓಕೆ, ಸೊ ಆ ರೀತಿಯಾಗಿ ನಿಮ್ಮಲ್ಲಿ ಒಂದು ಏನೋ ಒಂದು ಆತಂಕ ಇದೆ, ಒಂದು ಭಯ ಇದೆ ಅಂತ ಹೇಳಿ ಕೂಡ ನಾನು ನೋಡ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಇಲ್ಲಿ ಯಾವುದೋ ಒಂದು ಕೆಲವೊಂದು ಸಲ ಒಂದು ನಾವು ಒಂದು ಹವ್ಯಾಸಗಳನ್ನು ಬೆಳೆಸ್ಕೊಂಡಿರ್ತೀವಿ, ಹ್ಯಾಬಿಟ್ಸ್. ಓಕೆ, ಹವ್ಯಾಸಗಳನ್ನ ಬೆಳೆಸ್ಕೊಂಡಿರ್ತೀವಿ. ಆ ಹ್ಯಾಬಿಟ್ನ, ಆ ಹವ್ಯಾಸವನ್ನು ಬಿಟ್ಕೊಡೋದಕ್ಕೂ ಕೂಡ ಭಯ ಇರುತ್ತೆ. ಒಂದೊಂದು ಸಲ ಒಬ್ಸೆಸಿವ್ನೆಸ್ ಅಂತ ಹೇಳ್ತೀವಿ, ಅಂದರೆ ರಿಪೀಟೆಡಾಗಿ ಅದನ್ನು ಅವಾಯ್ಡ್ ಮಾಡೋಕ್ಕಾಗಲ್ಲ, ಮತ್ತೆ ಮತ್ತೆ ಅದನ್ನೇ ರಿಪೀಟೆಡಾಗಿ ಮಾಡ್ತಾ ಇರೋದು ಆ ರೀತಿಯಾಗಿ. ಈಗ ಫಾರ್ ಎಕ್ಸಾಂಪಲ್, ಈಗ ಮಕ್ಕಳಿಗೆ ತುಂಬ ಗೇಮ್ಸ್ ಆಡಬೇಡ ಮೊಬೈಲ್ ಫೋನಲ್ಲಿ ಅಂತ ಹೇಳ್ತೀವಿ, ಅದಕ್ಕೊಂದು ಟೈಮಿಂಗ್ಸ್ ಇಷ್ಟರಿಂದ ಇಷ್ಟರವರೆಗೂ ನೀನು ಆಟ ಆಡು ಅಂತ ಹೇಳ್ತೀವಿ. ಆದರೆ ಅವ್ರ ಮನಸ್ಸಲ್ಲಿ ಯಾವಾಗ್ಲೂ ಆ ಗೇಮ್ ಬಗ್ಗೆನೇ ಯೋಚನೆ ಇರುತ್ತೆ, ಯಾವಾಗ ಮತ್ತೆ ನಾನು ಆಟ ಅದನ್ನು ನಾವು ಅಬ್ಸೆಸಿವ್ ಬಿಹೇವಿಯರ್ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ನಿಮ್ಮಲ್ಲಿ ಕೂಡ ಯಾವುದೋ ಒಂದು ಇದು ಯಾವ್ದಾದ್ರು ಒಂದು ವ್ಯಕ್ತಿಯ ಬಗ್ಗೆ ಆಲೋಚನೆ ಮಾಡೋದಿರ್ಬೋದು, ಅಥವಾ ಏನಾದರೂ ಒಂದು ನೀವು ಹವ್ಯಾಸವನ್ನು ಬೆಳೆಸ್ಕೊಂಡಿದ್ದು, ಇದನ್ನು ಹವ್ಯಾಸ ಅಂತ ಅಂದರೆ ಹ್ಯಾಬಿಟ್ಸ್ನಲ್ಲಿ ಒಂದು ಈಗ ಕೆಟ್ಟ ಅಭ್ಯಾಸಗಳನ್ನು ಇರುತ್ತೆ, ನಾವು ಬಿಡಬೇಕು ಅಂತ ಎಷ್ಟು ಪ್ರಯತ್ನ ಪಟ್ಟರೂ ಅದು ಆಗ್ತಾ ಇರೋದಿಲ್ಲ. ಸೊ ಆ ರೀತಿಯಾಗಿ, ಓಕೆ, ಆ ರೀತಿಯಾಗಿ ಏನಾದರೂ ಒಂದು ಅಬ್ಸೆಸಿವ್ ಬಿಹೇವಿಯರ್ ಇದ್ರೂ ಕೂಡ ಇದರಲ್ಲಿ ನಾವು ಕೋಪನೂ ಕೂಡ ಇರ್ಬೋದು. ಕೋಪ ಎಷ್ಟು ಮಾತು ಮಾತಿಗೂ ತುಂಬ ಕೋಪ ಬರ್ತಾ ಇರುತ್ತೆ, ಕಂಟ್ರೋಲ್ ಮಾಡ್ಕೊಳಕ್ಕಾಗ್ತಾ ಇರೋದಿಲ್ಲ ಆ ರೀತಿಯಾಗಿ. ಸೊ ಯಾವುದೋ ಒಂದು ಬಿಹೇವಿಯರ್ ಕೂಡ ನಿಮ್ಮಲ್ಲಿ ಒಂದು ಏನೋ ಒಂದು ನಿಮಗೆ ಕಾಡ್ತಾ ಇದೆ, ಅದ್ರ ಬಗ್ಗೆ ಒಂದು ಆತಂಕ ಇದೆ, ಭಯ ಇದೆ, ಅದರಿಂದ ಹೊರಬರೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ಆದರೆ ಒಂದು ಆ ಟೆನ್ಷನ್ ಕೂಡ ಇದೆ, ಆ ಟೆನ್ಷನ್ನಲ್ಲಿ ಕೂಡ ನೀವು ಇದ್ದೀರಾ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಆಬ್ಸೆಸಿವ್ ಬಿಹೇವಿಯರ್, ಒಂದು ವ್ಯಕ್ತಿಯ ಬಗ್ಗೆ ಯೋಚನೆ ಮಾಡೋದಿರ್ಬೋದು, ಅಥವಾ ಏನಾದರೂ ಒಂದು ನಾನು ಹೇಳಿದ್ನಲ್ಲ ಹ್ಯಾಬಿಟ್ಸ್ ಆ ಥರ ಇರ್ಬೋದು. ಸೊ ಆ ರೀತಿಯಾಗಿ ಈ ಅಡಿಕ್ಷನ್ ಅಂತ ಕೂಡ ಹೇಳ್ತೀವಿ, ಅಡಿಕ್ಟ್ ಆಗಿರೋದು, ಏನಾದರೂ ಒಂದು ರಿಪೀಟೆಡಾಗಿ ಬೇಡ ಅನ್ನೋದನ್ನು ರಿಪೀಟೆಡಾಗಿ ಮಾಡೋದು, ಅದನ್ನು ಅಡಿಕ್ಷನ್ ಅಂತ ಕೂಡ ಹೇಳ್ತೀವಿ. ಸೊ ಅದು ಒಂದೊಂದು ಸಲ ನಮ್ಮ ಕಂಟ್ರೋಲ್ ಮೀರಿ ಅದು ಹೋದಾಗ ಅದನ್ನು ನಾವು ಅಡಿಕ್ಷನ್ ಅಂತ ಹೇಳ್ತೀವಿ. ಯಾವಾಗ ಅದು ಕಂಟ್ರೋಲಲ್ಲಿರುತ್ತೆ ಅದು ಓಕೆ, ಯಾವಾಗ ಅದನ್ನು ನಾವು ನಮ್ಮ ಮಿತಿ ಮೀರಿ ಅದು ಹೋಗ್ತಾ ಇರುತ್ತೆ ಅದನ್ನು ನಾವು ಅಡಿಕ್ಷನ್ ಅಂತ ಹೇಳ್ತೀವಿ. ಸೊ ಆ ರೀತಿಯಾಗಿ ಏನಾದರೂ ಒಂದು ಅಡಿಕ್ಷನ್ ಇದ್ದರೆ ಅದನ್ನು ಬಿಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ಬಟ್ ಆದ್ರೂ ಕೂಡ ಅದರಲ್ಲಿ ಭಯ ಕೂಡ ಇದೆ, ಯಾಕೆಂದರೆ ಏನಾಗತ್ತೆ ಮುಂದಕ್ಕೆ ಅನ್ನೋದು ಒಂದು ಗ್ಯಾರಂಟಿ ಇಲ್ಲ. ಸೊ ಇದನ್ನು ನೀವು ಪಾಸಿಟಿವ್ ಆಗಿ ತಗೊಳ್ಬೇಕು. ನಾನಿಲ್ಲಿ ಕಾರ್ಡ್ಸ್ನಲ್ಲಿ ಏನು ಎನರ್ಜೀಸ್ ತೋರಿಸ್ತಾ ಇದ್ದೇನೆ ಅದನ್ನು ನಾನು ಹೇಳ್ತಾ ಇದ್ದೀನಿ. ನಾನು ಹೇಳ್ದಂಗೆ ಇದು ಎಲ್ರಿಗೂ ಇಲ್ಲದೆ ಇರ್ಬೋದು, ಬಟ್ ಆದರೆ ಯಾರಿಗೋ ಕೆಲವ್ರಿಗೆ ಈ ಸಂದೇಶ ಮುಟ್ಟಬೇಕಾಗಿದೆ, ಹಾಗಾಗಿ ಈ ಮೆಸೇಜಸ್ಸು ಬರ್ತಾ ಇದೆ. ಓಕೆ, ಸೊ ಅಲ್ಟಿಮೇಟ್ ನಿಮ್ಮ ಗುರಿ ಏನು ಅಂತ ಅಂದರೆ ಸುಖವಾಗಿ ಇರೋದು. ಓಕೆ, ಒಂದು ಒಳ್ಳೆಯ ಜೀವನ ಮಾಡೋದು, ಸುಖವಾಗಿರೋದು, ಒಂದು ಖುಷಿಯಾಗಿರೋದು, 10 ಆಫ್ ಕಪ್ಸ್ ಅಂತ ಹೇಳ್ತೀವಿ. ಒಂದು ಫ್ಯಾಮ್ಲಿ, ಒಳ್ಳೆ ಫ್ಯಾಮ್ಲಿ ಲೈಫ್, ಖುಷಿ, ಮತ್ತು ಯಾವುದಕ್ಕೂ ಕೊರತೆ ಇಲ್ಲದೆ ಇರೋ ಹಾಗೆ ಒಂಥರ ಆರಾಮಾಗಿ ಇರೋವಂಥ ಒಂದು ಲೈಫ್ ಇರಬೇಕು ಅಂತ ಹೇಳಿ ನೀವು ಅಟ್ಲೀಸ್ಟ್ ಇವಾಗ ಒಂದು ನಿರ್ಧಾರ ಮಾಡಿದ್ದೀರಾ, ನಾನು ಚೇಂಜ್ ಆಗಬೇಕು ಅನ್ನೋ ಒಂದು ನಿರ್ಧಾರ ಮಾಡಿದ್ದೀರಾ ಅನ್ನೋದು ನಾನು ನೋಡ್ತಾ ಇದ್ದೀನಿ. ಬಟ್ ಆದರೆ ಕೆಲವೊಂದನ್ನು ನೀವು ಬದಲಾಯಿಸ್ಕೋಬೇಕಾಗತ್ತೆ. ಆ ಬದಲಾಯಿಸ್ಕೊಳ್ಳೋದಕ್ಕೆ ಕೆಲವೊಂದು ಆತಂಕಗಳು ನಿಮಗಿದೆ ಅನ್ನೋದು ಕೂಡ ನಾನು ನೋಡ್ತಾ ಇದ್ದೀನಿ. ಹಾಗಾದರೆ ನೀವೇನು ಮಾಡಬೇಕು, ಯಾತಕ್ಕೆ ಈ ಥರ ಆಗ್ತಾ ಇದೆ ಅಂತ ಅಂದರೆ, ಒಂದು ಕಾರಣ ನಾನಿಲ್ಲಿ ನೋಡ್ತಾ ಇರೋದು, ನಿಮಗೆ ಯಾರನ್ನಾದ್ರೂ ಮೇಲೆ ನೀವು ನಂಬಿಕೆ ಬರೋದು, ಟ್ರಸ್ಟ್ ಅಂತ ಹೇಳ್ತೀವಲ್ಲ, ಯಾರನ್ನು ನೀವು ಈಸಿಯಾಗಿ ನಂಬೋದಿಲ್ಲ. ಅವರು ಏನೂ ತಪ್ಪು ಮಾಡಿರೋದಿಲ್ಲ, ಅವರಿಂದ ಏನೂ ತಪ್ಪಾಗಿರೋದಿಲ್ಲ, ಆದ್ರೂ ಕೂಡ ಯಾವುದೇ ವ್ಯಕ್ತಿಯನ್ನು ಕೂಡ ನೀವು ತುಂಬ ಸುಲಭವಾಗಿ ನಂಬೋದಿಲ್ಲ. ನಂಬೋ ಅಂಥ ಒಂದು ವ್ಯಕ್ತಿ ಆದ್ರೂ ಕೂಡ ನೀವು ತುಂಬ ಒಂದು ಯಾರನ್ನು ಈಸಿಯಾಗಿ ಟ್ರಸ್ಟ್ ಮಾಡೋದಿಲ್ಲ, ಡೌಟ್ ಪಡ್ತೀರ. ಅದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಅದನ್ನು ನೀವು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಬೇಕು ಅಂತ ಹೇಳಿ, ಏಕೆಂದರೆ ಇದೆಲ್ಲ ಒಂದಕ್ಕೊಂದಕ್ಕೊಂದಕ್ಕೆ ಲಿಂಕ್ ಆಗಿರುತ್ತೆ. ಓಕೆ, ಆ ಟ್ರಸ್ಟ್ ಇಲ್ಲದೇ ಒಂದು ನಿಮಗೆ ಏನೋ ಒಂದು ಅಬ್ಸೆಷನ್ ಇರ್ಬೋದು, ಯಾರ ಮೇಲೂ ನಿಮಗೆ ಟ್ರಸ್ಟ್ ಇಲ್ಲದೇ ಬೇರೆ ಒಂದು ನೀವು ಹ್ಯಾಬಿಟ್ನ ಬೆಳೆಸ್ಕೊಂಡಿರ್ಬೋದು. ಆ ರೀತಿಯಾಗಿ ಯಾವುದೋ ಒಂದು ಟ್ರಸ್ಟ್ ಇಲ್ಲದೇ ನಿಮಗೆ ಮತ್ತೆ ಮತ್ತೆ ಕೋಪ ಬರ್ತಾ ಇರ್ಬೋದು, ಆ ರೀತಿಯಾಗಿ. ಓಕೆ, ಸೊ ಇದಕ್ಕೆಲ್ಲ ಲಿಂಕ್ ಇದೆ. ಸೊ ಯಾತಕ್ಕೋಸ್ಕರ ನೀವು ಆ ಟ್ರಸ್ಟ್ ಯಾತಕ್ಕೋಸ್ಕರ ಒಂದು ಒಬ್ಬರ ಮೇಲೆ ನಂಬಿಕೆ ಇಲ್ಲ ನನಗೆ ಗೊತ್ತಿಲ್ಲ, ಅದನ್ನು ನಾವು ಹೇಳೋಕ್ಕಾಗೋದಿಲ್ಲ. ಆದರೆ ಅದು ನಿಧಾನವಾಗಿ ನೀವು ಆ ವ್ಯಕ್ತಿಯಲ್ಲಿ ನಂಬೋದನ್ನು ನೀವು ನಿಧಾನವಾಗಿ ನೀವು ಬೆಳೆಸ್ಕೊಳ್ಬೇಕಾಗತ್ತೆ. ಎಲ್ಲರೂ ಕೆಟ್ಟವ್ರು ಇರೋದಿಲ್ಲ, ಎಲ್ಲರೂ ನಿಮ್ಮ ಜೀವನದಲ್ಲಿ ಬರೋರೆಲ್ಲ ಕೆಟ್ಟವ್ರು ಇರೋದಿಲ್ಲ. ಆದರೆ ಇದು ನಿಮ್ಮ ಪ್ರೀವಿಯಸ್, ನಿಮ್ಮ ಮುಂಚೆ ಏನಾದರೂ ನೀವು ಈ ಥರ ಒಂದು ಸಂದರ್ಭದಲ್ಲಿ ಇದ್ದು ಆ ಥರ ಒಂದು ಕಹಿ ಅನುಭವಗಳಾಗಿದ್ದರೆ, ಓಕೆ, ಸೊ ಅದರಿಂದ ಏನಾಗಿರತ್ತೆ, ಅದು ಎಲ್ಲೋ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಂತ ಹೇಳ್ತೀವಲ್ಲ, ಅದು ಯಾವಾಗ್ಲೂ ಮನಸ್ಸಲ್ಲಿರತ್ತೆ. ಯಾರನ್ನೂ ಈಸಿಯಾಗಿ ನಂಬೋದಕ್ಕೆ ಬಿಡೋದಿಲ್ಲ. ಅವ್ರು ಎಷ್ಟೇ ಒಳ್ಳೆ ವ್ಯಕ್ತಿ ಆಗಿದ್ರೂ ಕೂಡ ಯಾವಾಗಲೂ ಅವ್ರನ್ನ ಕಂಡ್ರೆ ಒಂದು ಸಂಶಯ ಪಡ್ತಾ ಇರ್ತೀವಿ, ಏನೋ ಒಂದು ಸಸ್ಪಿಷಿಯಸ್ನೆಸ್, ಸಂಶಯ ಪಡ್ತಾ ಇರ್ತೀವಿ, ಅಲ್ಲೇನೂ ಇರೋದಿಲ್ಲ. ಇದೆಲ್ಲ ಒಂದು ನಿಮ್ಮ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಆಗಿರುವಂಥ ಏನಾದರೂ ಒಂದು ಘಟನೆಗಳಿರ್ಬೋದು, ಅಥವಾ ಬೇಕಾದಷ್ಟು ಈ ರೀತಿಯಾಗಿ ಮತ್ತೆ ಮತ್ತೆ ನಿಮ್ಮ ಜೀವನದಲ್ಲಿ ಆಗಿದ್ರೆ ಇದು ಏನು ಹೇಳ್ತಾರೆ, ಅದು ಸಹಜವಾಗಿ ಇದು ಬಂದಿರತ್ತೆ. ಅದು ನಿಮಗೆ ಬೇಕಂತ ಅಲ್ಲ, ಬಟ್ ಅದು ನ್ಯಾಚುರಲ್ ಆಗಿ ಅದು ಬೆಳೆಸ್ಕೊಂಬಿಟ್ಟಿರ್ತೀರ, ನಾನು ಯಾರನ್ನೂ ನಂಬಲ್ಲ ಅಂತ ಹೇಳಿ, ಆ ರೀತಿಯಾಗಿ. ಸೊ ಅದನ್ನು ಸ್ವಲ್ಪ ನೀವು ಕಮ್ಮಿ ಮಾಡ್ಕೊಳ್ಬೇಕು. ಯಾಕೆಂದರೆ ಯಾರೂ ನಿಮ್ಮ ಹತ್ರ ಏನು ಯಾರು ಬರೋದಿಲ್ಲ ಇಲ್ಲ ಅಂತ ಅಂದರೆ, ಒಳ್ಳೆ ವ್ಯಕ್ತಿಗಳಾಗಿದ್ರೂ ಕೂಡ ನೀವು ಜನಗಳನ್ನು ಸಂಪಾದಿಸ್ಕೋಬೇಕಾಗತ್ತೆ. ಓಕೆ, ಸೊ ಹಾಗಾಗಿ ಅದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಕೆಲವೊಂದು ನಿಮಗೆ ಅನಿಸೋದು ಏನೋ ಒಂದು ಸೀಕ್ರೆಟ್ಗಳಿರ್ಬೋದು, ಅಥವಾ ಮುಂಚೆ ನೀವು ಏನೋ ಒಂದು ಕಳ್ಕೊಂಡಿರ್ಬೋದು, ಲಾಸ್ ಅಂತ ಹೇಳ್ತೀವಲ್ಲ, ಏನಾದರೂ ಒಂದು ಕಳ್ಕೊಂಡಿರ್ಬೋದು, ಯಾರನ್ನೋ ಒಬ್ಬರನ್ನ ನಂಬಿ ನೀವೇನೋ ಕಳ್ಕೊಂಡಿರ್ಬೋದು, ದುಡ್ಡಿರ್ಬೋದು ಅಥವಾ ಆ ವ್ಯಕ್ತಿನೇ ನೀವು ಕಳ್ಕೊಂಡಿರ್ಬೋದು. ತುಂಬ ಒಂದೊಂದು ಸಲ ಯಾರನ್ನಾರು ನಾವು ಪ್ರೀತಿಸಿದಾಗ, ಓಕೆ, ಯಾರನ್ನಾರು ನಾವು ತುಂಬ ಪ್ರೀತಿ ಮಾಡಿ ಅವ್ರ ಹತ್ರ ನಾವು ಎಲ್ಲ ಹೇಳ್ಕೊಂಡಿರ್ತೀವಿ, ಎಲ್ಲ ಒಂಥರ ಹಂಚ್ಕೊಂಡಿರ್ತೀವಿ, ಮಾತಾಡಿರ್ತೀವಿ. ಯಾವುದೋ ಒಂದು ಕಾರಣಕ್ಕೆ ಆ ನಂಬಿಕೆ ಅವರು ಉಳಿಸ್ಕೊಳ್ದೇ ಇದ್ದಾಗ ಆವಾಗ ತುಂಬಾ ಹರ್ಟ್ ಆಗುತ್ತೆ. ಆ ರೀತಿ ಕೂಡ ನಿಮಗೆ ಆಗಿರ್ಬೋದು. ಹಾಗಾಗಿ ನೀವು ಯಾರನ್ನೂ ಕೂಡ ನೀವು ನಂಬೋದಿಲ್ಲ ಅಂತ ಕೂಡ ನಾನಿಲ್ಲಿ ಹೇಳ್ಬೋದು. ಓಕೆ, ಇಲ್ಲಿ <clears throat> ನಾನಿಲ್ಲಿ ನೋಡ್ತಾ ಇರೋವಂಥದ್ದು ಇನ್ನೊಂದೇನು ಅಂತ ಅಂದರೆ, ಕೆಲವೊಂದು ಸಲ ನಿಮಗೆ ಯಾತಕ್ಕೆ ಈ ಥರ ಆಗತ್ತೆ ಅಂತ ಅಂದರೆ, ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಇದೆಯಲ್ಲ ಒಬ್ಬರಿಂದ, ಅಥವಾ ಏನಾದರೂ ಒಂದು ಲೈಫಿಂದ ಒಂದು ಎಕ್ಸ್ಪೆಕ್ಟೇಷನ್ಸ್ ಇದೆಯಲ್ಲ, ಅದನ್ನು ಅನ್ರಿಯಲಿಸ್ಟಿಕ್ ಅಂತ ಹೇಳ್ತೀವಿ. ಅಂದರೆ ಅದು ಆಗಕ್ಕೆ ಕಷ್ಟ ಇದೆ, ಸಾಧ್ಯ ಇರೋದಿಲ್ಲ. ಸೊ ಆ ಥರ ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಾಗ ಅದು ಆಗದೇ ಇದ್ದಾಗ ನಾವೇನಾಗ್ತೀವಿ, ನಂಬಿಕೆನ ನಾವು ಕಳ್ಕೊಳ್ತೀವಿ. ಆ ರೀತಿಯಾಗಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ನಿಮಗೆ ನಾಳೆ ಬೇಕಾದಷ್ಟು ಆಪ್ಷನ್ಸ್ಗಳು ಬರ್ಬೋದು, ಏನೋ ಲೈಫಲ್ಲಿ ಬೇಕಾದಷ್ಟು ನಿಮ್ಮ ಮುಂದೆ ಆಪ್ಷನ್ಸ್ ಬರ್ಬೋದು, ಬಹಳಷ್ಟು ವ್ಯಕ್ತಿಗಳನ್ನ ನೀವು ಮೀಟ್ ಮಾಡ್ಬೋದು, ಅಥವಾ ನೀವು ಮುಂಚೆ ಯಾರನ್ನಾರು ಪ್ರೀತಿ ಮಾಡ್ತಾ ಇದ್ದು ಇವಾಗ ಆ ನಂಬಿಕೆ ಕಳ್ಕೊಂಡಿದ್ರೆ ನಾಳೆ ನಿಮಗೆ ತುಂಬ ಜನ ಒಂದು ನಿಮಗೆ ಇಂಟ್ರೆಸ್ಟ್ ಬರೋ ಹಾಗೆ ನಿಮಗೆ ಜನಗಳು ಕೂಡ ನಿಮಗೆ ಸಿಗ್ಬೋದು. ಓಕೆ, ಒಂದು ನಾನು ಆ ಆ್ಯಂಗಲಿಂದ ಕೂಡ ಹೇಳ್ತಾ ಇದ್ದೀನಿ. ಸೊ ನಾನಿಲ್ಲಿ ಹೇಳ್ತಾ ಇರೋದು ಎಲ್ಲದನ್ನು ಎಲ್ಲರೂ ನಂಬಬೇಕು ಅಂತ ಅಲ್ಲ, ಆದರೆ ಎಲ್ಲರೂ ಕೆಟ್ಟೋರು ಕೂಡ ಅಲ್ಲ. ಓಕೆ, ಸೊ ಹಾಗಾಗಿ ಇದೊಂದು ಇದ್ದರೆ ಈ ರೀತಿಯಾಗಿ ನಿಮಗೆ ಈ ಥರ ಒಂದು ಅನಿಸ್ತಾ ಇದ್ದರೆ ಅದು ನಿಧಾನವಾಗಿ ಹೋಗಬೇಕು ಹೊರತು ಒಂದು ತಿಂಗಳಲ್ಲಿ ಆಗತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಅದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಆ ಎಕ್ಸ್ಪೆಕ್ಟೇಷನ್ಸ್ ಏನಿದೆ, ಒಬ್ಬ ವ್ಯಕ್ತಿಯಿಂದ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅದು ರಿಯಲಿಸ್ಟಿಕ್ ಆಗಿರಬೇಕು, ಆಗೋ ಥರದ್ದಿರಬೇಕು. ಅದು ಆಗದೇ ಇರೋ ಥರ ಏನೋ ಒಂದು ಊಹಾಪೋಹಕ್ಕೆ ನೀವು ಇರೋವಂಥ ಒಂದು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ರೆ ಖಂಡಿತವಾಗ್ಲೂ ಆಗೋದಿಲ್ಲ. ಆಗ ನಿಮಗೇನೆ ಅದು ಹರ್ಟ್ ಆಗುತ್ತೆ, ಇದು ನಡೆಯೋದಿಲ್ಲ ಅಂತ ಬಂದು ಬೇಜಾರಾಗುತ್ತೆ. ಓಕೆ, ಸೊ ಅದನ್ನು ಕೂಡ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಬಟ್ ಆದರೆ ಒಳ್ಳೆಯ ವಿಷಯ ಏನು ಅಂತ ಅಂದರೆ, ಇದರಿಂದ ಎಲ್ಲ ನೀವು ಏನೋ ಒಂದು ನಾನು ಚೇಂಜ್ ಆಗಬೇಕು ಅಂತ ಹೊರಟಿದ್ದೀರಲ್ಲ, ಒಂದು ಚೇಂಜಸ್ ಮಾಡ್ಕೋಬೇಕು ಅಂತ ನೀವು ಹೊರಟಿದ್ದೀರಲ್ಲ, ಆ ಚೇಂಜಸ್ ಒಳ್ಳೇದಕ್ಕಾಗ್ತಾ ಇದೆ ಅಂತ ಹೇಳಿ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಆ ಚೇಂಜಸ್ ಆಗೋದ್ರಿಂದ ನಿಮ್ಮ ಜೀವನದಲ್ಲಿ ಏನು ಚೇಂಜಸ್ ಅಂತ ನನಗೆ ಗೊತ್ತಿಲ್ಲ, ಏನೋ ಒಂದು ಚಿಕ್ಕ ಚೇಂಜಸ್ ಕೂಡ ಇರ್ಬೋದು. ಆ ಚೇಂಜ್ ಮಾಡ್ಕೊಳ್ಳೋದ್ರಿಂದ ನಿಮಗೆ 10 ಆಫ್ ಪೆಂಟಿಕಲ್ಸ್ ಅಂತ ಹೇಳ್ತೀವಿ, ಒಂದು ವೃದ್ಧಿ ಆಗುವಂಥ ಒಂದು ಚಾನ್ಸ್ ಇದೆ. ಅಂದರೆ ವೃದ್ಧಿ, ಗ್ರೋತ್ ಆಗುವಂಥ ಒಂದು ಚಾನ್ಸ್ ಇದೆ. ಗ್ರೋತ್ ಅಂತ ಅಂದರೆ ನೀವು ಯಾವಾಗ್ಲೂ ಫೈನಾನ್ಷಿಯಲಿ ಅಂತ ಮಾತ್ರ ನೋಡೋಕ್ಕಾಗಲ್ಲ, ವ್ಯಕ್ತಿತ್ವದಲ್ಲಿ ಕೂಡ. ಓಕೆ, ಆಸ್ ಎ ಪರ್ಸನ್ ವ್ಯಕ್ತಿತ್ವದಲ್ಲಿ ಕೂಡ ಒಂದು ಗ್ರೋತ್ ಆಗೋವಂಥ ಚಾನ್ಸ್ ಇದೆ. ಸೊ ಹಾಗಾಗಿ ಆ ಬೆಳವಣಿಗೆನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಅಟ್ಲೀಸ್ಟ್ ಖಂಡಿತವಾಗ್ಲೂ ಒಂದು ನೆಕ್ಸ್ಟ್ ಸ್ಟೆಪ್ಗೆ ನೀವು ಹೋಗ್ತೀರಾ. ಆಮೇಲೆ ಲಾಸ್ಟಲ್ಲಿ ನನಗಿರೋವಂಥ ಒಂದು ಮೆಸೇಜ್ ಏನು ಅಂತ ಅಂದರೆ, ಸನ್ ಅಂತ ಹೇಳ್ತೀವಿ. ಸನ್ ಅಂದರೆ ಸೂರ್ಯ. ಸೂರ್ಯ ಎಷ್ಟು ಸೂರ್ಯ ಹೇಗೆ ಅಂದರೆ ಬೆಳಕು, ಪಾಸಿಟಿವಿಟಿ. ಓಕೆ, ಸೊ ಇಲ್ಲಿ ಮೂನ್ ಕೂಡ ಇದೆ, ಸನ್ ಇದೆ, ಇಲ್ಲಿ ಮೂನ್ ಕೂಡ ಇದೆ. ಮೂನ್ ಅಂದರೆ ಡಾರ್ಕ್ನೆಸ್, ಸನ್ ಅಂದರೆ ಬೆಳಕು. ಸೊ ನೀವು ಕತ್ಲಿನಿಂದ ಬೆಳಕಿನ ಕಡೆಗೆ ನೀವು ಹೋಗ್ತಾ ಇದ್ದೀರಾ, ಅದನ್ನು ನೀವು ಮರಿಬೇಡಿ. ನೀವು ಯಾವ ದಾರಿ ಹಿಡಿದು ಹೋಗ್ತಾ ಇದ್ದೀರಾ ಆ ದಾರಿ ಸರಿಯಾಗಿದೆ. ಓಕೆ, ಅದರಲ್ಲಿ ಕೆಲವೊಂದು ಚೇಂಜಸ್ ನಾನು ಹೇಳ್ದಂಗೆ ನೀವು ಮಾಡ್ಕೊಳ್ತಾ ಹೋದರೆ ನಿಮಗೆ ಖಂಡಿತವಾಗ್ಲೂ ಒಂದು ಗ್ರೋತ್ ಇದೆ, ಪಾಸಿಟಿವಿಟಿ ಇದೆ, ಮತ್ತು ಒಂದು ಒಳ್ಳೆಯ ಬೆಳಕನ್ನು ನೀವು ಕಾಣ್ತೀರಾ. ನಿಮ್ಮ ಲೈಫಲ್ಲಿ ಒಂದು ಬೆಳಕು ಬರೋ ಅಂಥ ಒಂದು ಚಾನ್ಸ್ ಇದೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ಇದು ಸ್ವಲ್ಪ ಡೀಪಾಗಿದೆ, ಇದರಲ್ಲಿ ಒಳ ಅರ್ಥಗಳಿದೆ. ಆದರೆ ಅದನ್ನು ಎಷ್ಟು ಮಟ್ಟಿಗೆ ನಿಮಗೆ ನಾನು ಹೇಳೋಕ್ಕಾಗಿದೆ, ನಿಮ್ಗೆ ಅರ್ಥ ಆಗಿದೆ ನನಗೆ ಗೊತ್ತಿಲ್ಲ. ಆದರೆ ಈ ಮೆಸೇಜಸ್ನ ತಗೊಂಡು ಇದ್ರ ಮೇಲೆ ಖಂಡಿತವಾಗ್ಲೂ ವರ್ಕ್ ಮಾಡಿ, ನಿಮಗೆ ಒಳ್ಳೆಯದಾಗತ್ತೆ, ಪಾಸಿಟಿವ್ ಮೆಸೇಜಸ್ ಇದೆ ಅಂತ ಹೇಳ್ತಾ ನಾನು ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಓಕೆ, ನಿಮಗೆ ಇದರಿಂದ ಏನಾದರೂ ಒಂದು ಸಂದೇಶ ಸಿಕ್ಕಿದರೆ, ನನ್ನ ರೀಡಿಂಗ್ ಸ್ಟೈಲ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ ಪ್ರೋತ್ಸಾಹಿಸಿ, ನನಗೆ ತುಂಬ ಖುಷಿಯಾಗತ್ತೆ ನಿಮ್ಮ ಕಮೆಂಟ್ಗಳನ್ನ ಓದೋದಕ್ಕೆ. ಮತ್ತು ಧನ್ಯವಾದಗಳು. ನಮಸ್ಕಾರ.